ಈಗ ಸಿನಿಮಾ ಡೈರೆಕ್ಟರ್ಗಳಿಗೆ ಮೇಜರ್ ಚಾಲೆಂಜ್ ಏನಂತಂದರೆ, ಎಲ್ಲರೂ ಸಿನಿಮಾ ಮಾಡ್ತೀವಿ ಅಂತ ಹೊರಟ್ಬಿಟ್ಟಿರ್ತಾರೆ. ಈಗ YouTube ನೋಡ್ಕೊಂಬಿಟ್ಟು ಯೂಟ್ಯೂಬಲ್ಲಿ ಬರೋ ಅಂಥದ್ದು ಅಂದರೆ ಕೆಲವು ಸರಿ ಅದು ಯಾಕೆ ಸಾಧ್ಯ ಆಗಿದೆಯಲ್ಲ ಅಂತ ಅನಿಸುತ್ತೆ ನಿಮಗೆ. ಪರ್ಟಿಕ್ಯುಲರ್ಲಿ ಕೆಲವು ತೆಲುಗುನಲ್ಲಿ ಒಂದಷ್ಟು ಏನು ಬೇರೆ ಬೇರೆ ಸಿನಿಮಾದ ದೃಶ್ಯಗಳನ್ನು ಮರು ಸೃಷ್ಟೀಕರಣ ಮಾಡಿ ಅವರು ಏನು ಎಡಿಟ್ ಮಾಡಿ ಹಾಕ್ತಾರೆ. ಅದು ಎಷ್ಟು ಪ್ರೊಫೆಷ್ನಲ್ ಆಗಿರುತ್ತೆ ಅಂದರೆ, ನೀವೇನು ಏನು ಫೈಟ್ ಮಾಸ್ಟರ್ನೋ ಅಥವಾ ಡ್ಯಾನ್ಸ್ ಕೊರಿಯೋಗ್ರಫರ್ನೋ ಇಟ್ಕೊಂಡು ಮಾಡಲಿಕ್ಕಾಗಿರಲ್ಲ, ಅಷ್ಟು ಅದ್ಭುತವಾಗಿ ಅವರು ಚಿತ್ರಣ ಮಾಡಿರ್ತಾರೆ. ಹಾಗಾಗಿ ಇದನ್ನು ಮೀರಿದ್ದು ಒಬ್ಬ ನಿರ್ದೇಶಕ ಕೊಡಬೇಕು ನೀನು. ಅಂದರೆ ಈಗ ನಿಮ್ಮ ಅಂಗೈಯಲ್ಲಿ ಏನು ಸಿಗುತ್ತೆ ಅಂತ ಆಗಲೇ ಏನು ಹೇಳಿದ್ನಲ್ವ, ಅದನ್ನು ಮೀರಿದ್ದು ನಿರ್ದೇಶಕ ಕೊಡೋಕ್ಕೆ ಅವನ ಮುಂದಿರೋದು ಮೇಜರ್ ಚಾಲೆಂಜು. ನಿಮ್ಗೆ ಆಗಲೇ ಹೇಳ್ದಂಗೆ ಹಿಂದೆ ಎಲ್ಲ ಒಂದು ಬೇರೆ ಬೇರೆ ಜಾನರ್ ಇತ್ತು, ಕಾಮಿಡಿ ಅಂತ ಅನ್ನೋರು, ಅಥವಾ ಪೌರಾಣಿಕ ಅನ್ನೋರು, ಐತಿಹಾಸಿಕವಾಗಿ ಅಂತ ಅನ್ನೋರು, ಅಥವಾ ಇದು ಯಾವುದೋ ಸ್ಪೈ ಸಿನಿಮಾ ಅಂತ ಹೇಳೋರು. ಈಗ ಬೇರೆ ಬೇರೆ ಜಾನರ್ ಇದ್ದರೂ ಕೂಡ ಅದೆಲ್ಲವೂ ಇವಾಗ ಇಲ್ಲಿ ಸಿಗ್ತಿದೆ, ನಿಮ್ಮ ಕೈಯಲ್ಲೇ ಸಿಗ್ತಿದೆ. ಸೊ ಅದನ್ನು ಮೀರಿದ್ದು ನೀವು ದೃಶ್ಯ ರೂಪದಲ್ಲಿ ಸಿನಿಮಾ ಥಿಯೇಟ್ರಲ್ಲಿ ಜನ ಬರಬೇಕು ಅನ್ನೋ ಥರದಲ್ಲಿ ನಾವು ಸಿನಿಮಾ ಕಟ್ಟಬೇಕಾದ್ರೆ ಅವನಿಗೆ ಈಗಿರುವ ಚಾಲೆಂಜಸ್ಸು ತೀರಾ ದೊಡ್ಡದಾಗಿದೆ ಅಂತಲೇ ಅನಿಸುತ್ತೆ. ಬಟ್ ಇಷ್ಟೆಲ್ಲ ಹೇಳ್ತಾ ಹೇಳ್ತಲೇ ಕೆಲವೊಂದು ಸಿನಿಮಾಗಳು ಏನೂ ಇರೋದೇ ಇಲ್ಲ, ಸಕ್ಸಸ್ ಆಗಿಬಿಟ್ಟಿರ್ತವೆ. ಅದು ನಿಜವಾಗ್ಲೂ ಕನ್ಫ್ಯೂಷನ್ ಮಾಡುತ್ತೆ. ಕೆಲವೊಂದಂತನೂ ಇದೇನಪ್ಪ ಇಷ್ಟು ದರಿದ್ರವಾಗಿದೆ, ಇಷ್ಟು ಹಣ ಮಾಡ್ತು ಹೆಂಗೆ ಅಂತಲೂ ಬರುತ್ತೆ. ಸೊ ಹಾಗಾಗಿ ಹೀಗೆ ಇದಮ್ಮಿತ್ತಮ್ಮಂತ ಏನು ಇಲ್ಲ. ಏನು ನಾವು ಇದು ಹೇಳ್ತೀವಲ್ಲ, ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡಬೇಕು. And survival of the fittest ಅಂತ ಅದು ಇದರೊಳಗೆ ಈಜಾಡ್ಕೊಂಡು ನಾವು ಕೂಡ ಸಿನಿಮಾ ಮಾಡ್ತಾ ಹೋಗಬೇಕು. ಇಲ್ಲಿ ನಿಮ್ಗೆ ಯಾವುದೇ ಆದರೂ ವ್ಯಾಪಾರ ಅಂತ ಬಂದಾಗ ವ್ಯಾಪಾರ ನೋಡ್ತಾರೆ. TV ಚಾನಲ್ನವರು ಯಾಕೆ ತೊಗೊಳ್ತಿಲ್ಲ ಅಂತ ಅನ್ನೋರು, ವ್ಯಾಪಾರ ಆಗಲ್ಲ ನಮ್ಮ ಸಿನಿಮಾ ತೊಗೊಂಡ್ರೆ, ಹಾಗಾಗಿ ತೊಗೊಳಲ್ಲಪ್ಪ. ಈಗ OTT ಚಾನಲ್ನವರು ನಮ್ಮ ಸಿನಿಮಾ ಯಾಕೆ ತೊಗೊಳಲ್ಲ ಅಂದರೆ, ನಿಮ್ಮ ಸಿನಿಮಾ OTTಲಿ ನೋಡಲ್ಲ, ಹಾಗಾಗಿ ತೊಗೊಳಲ್ಲ. ಅವರನ್ನು ನಾವು ಬೆಟ್ ಮಾಡಿ ತೋರ್ಸೋಕ್ಕಾಗಲ್ಲ. ನಮ್ಗೆ ಯಾವ ಹಕ್ಕಿದೆ ನಾವು ಅವರನ್ನು ಕೇಳಲಿಕ್ಕೆ? ಅವನು ಹಣ ಹಾಕಿರ್ತಾನೆ, ನೂರಾರು ಕೋಟಿ ದುಡ್ಡು ಹಾಕಿ ಚಾನಲ್ ಮಾಡಿರ್ತಾರೆ, ನೂರಾರು ಕೋಟಿ ದುಡ್ಡು ಹಾಕಿ OTT channel ಮಾಡಿರ್ತಾರೆ. ಅವ್ರು ನಮ್ಮ ಸಿನಿಮಾ ತೊಗೋಬೇಕು ಅನ್ನೋದಕ್ಕೆ ಏನು ನಮ್ಗೆ ಯಾವ ಹಕ್ಕಿದೆ? ಹಂಗಿಲ್ಲ. ನಾವು ಇರೋ ಅದನ್ನೇ ನಾವು ಮತ್ತೆ ಮತ್ತೆ ಹೇಳ್ಬೇಕಂತಂದರೆ, ಇಡೀ ಜಗತ್ತಿನ ಸಿನಿಮಾ ಇವಾಗ ಮೊದಲು ಡಬ್ಬಿಂಗ್ ಇರಲಿಲ್ಲ, ಇವಾಗ ಡಬ್ಬಿಂಗು ಬಂದಿದೆ. ಈಗ ನಮ್ಮ ಮನೆಯಲ್ಲೇ OTT ಚಾನಲ್ನಲ್ಲಿ ಅನೇಕ ಕನ್ನಡ ಸಿನಿಮಾ ಬೇರೆ ಬೇರೆ ಭಾಷೆಯವು ಕನ್ನಡಕ್ಕೆ ಡಬ್ ಆಗಿರ್ತವೆ. ನಮ್ಮ ಕನ್ನಡದವ್ರು ಸಿನಿಮಾ ನೋಡೋದೇ ಇಲ್ಲ, ಈಗ ಡಬ್ಬಿಂಗ್ ಸಿನಿಮಾಗಳು ನೋಡ್ತಾ ಕೂತ್ಕೊಂಡಿರ್ತಾರೆ. ಸೊ ಅದರಲ್ಲಿ ನಿಮ್ಗೇನು ಕಂಟೆಂಟ್ ಬೇಕೋ ಚಾನಲ್ಗಳವ್ರಿಗೆ ಕಂಟೆಂಟ್ ಸಿಗ್ತಾ ಇರುತ್ತಲ್ಲ. ನಮ್ಮ ಸಿನಿಮಾಗಳದ್ದು ನಾನೇ ಇದಾಗಿ ಅಂದರೆ ಕಳೆದ 1.5-2 ತಿಂಗಳಲ್ಲಿ ಬಂದಂಥ ಏನು OTT ಚಾನಲ್ಗಳಲ್ಲಿ ಅಥವಾ ಇದರಲ್ಲಂತೂ TVಗಳಲ್ಲಿ ಸಿನಿಮಾ ಯಾವ ಬರ್ತಿದೆ ಯಾವ ಹೋಗ್ತಿದೆ ಗೊತ್ತಾಗ್ತಾನೇ ಇಲ್ಲ. ಅದು ಅವ್ರದ್ದೇ ಸಿನಿಮಾಕ್ಕೋಸ್ಕರನೇ ಬೇರೆ ಬೇರೆ ಚಾನಲ್ ಮಾಡಿಕೊಂಡು ಈ ಮೈನ್ ಚಾನಲ್ ಸಿನಿಮಾ ಹಾಕೋದು ಕೂಡ ಅವ್ರು ತೆಗೆದೇ ಬಿಟ್ಟಾರೆ. ಅಂದರೆ ವ್ಯೂವರ್ಶಿಪ್ ಇಲ್ಲ ಅಂತ ಅಷ್ಟೇ. ವ್ಯೂವರ್ಶಿಪ್ ಇದ್ದಿದ್ದರೆ ಯಾಕೆ ತೆಗಿಯೋರು? ತೆಗಿತಾ ಇರಲಿಲ್ಲ ಅದು. ಈ OTTನಲ್ಲಿ ಕೂಡ ನಾವು ಅನೇಕ ಕನ್ನಡ ಸಿನಿಮಾಗಳು ನಮ್ಮಲ್ಲಿ ಬೇಜಾರಾಗ್ಬೋದು ಹೇಳಿದ್ರೆ, ನನಗೆ 15 ನಿಮಿಷ ನೋಡಲಿಕ್ಕಾಗಲ್ಲ. ನಿಮ್ಗೆ 15 ನಿಮಿಷ ನಿಮ್ಮ ಸಿನಿಮಾ ಕೂರಿಸ್ಲಿಲ್ಲ ಅಂತಂದರೆ ನಮ್ಮ ಸಿನಿಮಾಗಳು ನಾನು ಹೆಂಗೆ ಇಡೀ ಸಿನಿಮಾ ನೋಡಲಿ? ಹಾಗಾಗಿ ಚಾನಲ್ಗಳು ಅದೇನೇ ಈ ಕನ್ನಡ ಡಬ್ ಆಗಿರೋವಂಥವು ಸುಮಾರು ಬಂದಿರ್ತವೆ, ಅವು ನೋಡ್ತಾಯಿದ್ರೆ ಅಟ್ಲೀಸ್ಟ್ ಹೆಂಗೋ ಒಂದು ಸಿನಿಮಾನಾದ್ರೂ ನಾವು ನೋಡ್ಬೋದು ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿದ್ದೀವಿ. ಇವೆಲ್ಲ ಇರೋದರಿಂದ ವ್ಯವಹಾರ ಒಟ್ಟಿನಲ್ಲಿ ಇದು ನೀವು ಒಂದು ಕಲೆಯಾಗಿ ಗುರುತಿಸಿ ಅದನ್ನು ಪ್ರೋತ್ಸಾಹ ಮಾಡಬೇಕಾಗಿದ್ದು, ಬೆಳೆಸಬೇಕಾಗಿದ್ದು ಸರ್ಕಾರದ ಹೊಣೆ ಇತ್ತು. ಅಲ್ಲಿ ಇಷ್ಟು ವರ್ಷ ಬೆಳೆಸಿದೆ ಸರ್ಕಾರನೂ ಕೂಡ. ಸಬ್ಸಿಡಿ ಕೊಟ್ಟು 200 ಸಿನಿಮಾಕ್ಕೆ ಕೊಡ್ತಾರೆ ಈಗಲೂ ಕೂಡ. 200 ಸಿನಿಮಾಕ್ಕೆ 10-10 ಲಕ್ಷ ಅಂದರೆ 20 ಕೋಟಿ ರೂಪಾಯಿ ದುಡ್ಡಾಯಿತು. ಅದಾದಮೇಲೆ ಇನ್ನೂ ಒಂದು 5 ಕೋಟಿ, 15 ಲಕ್ಷದವು, 25 ಲಕ್ಷ ಇವೆಲ್ಲ ಸೇರಿದ್ರೆ ಸುಮಾರು 25 ಕೋಟಿ ದುಡ್ಡನ್ನು ಸರ್ಕಾರ ಕನ್ನಡ ಸಿನಿಮಾಕ್ಕೆ ಅಂತಲೇ ಕೊಡ್ತಾಯಿದೆ. ಇದು ಅಲ್ದಲೇ ಥಿಯೇಟ್ರುಗಳು ಮಾಡೋಕ್ಕೆ ಜನತಾ ಥಿಯೇಟ್ರ್ ಎಂಥ ಥಿಯೇಟ್ರದ್ದು ರಿನೋವೇಷನ್ಗೆಲ್ಲ 25ರಿಂದ 50 ಲಕ್ಷ ರೂಪಾಯಿ ದುಡ್ಡು ಕೊಡ್ತಿದ್ದಾರೆ. ಇಷ್ಟೆಲ್ಲ ಸವಲತ್ತಿದ್ರೂ ಬಳಸ್ಕೊಳ್ದಲೇ ನಾವು ಯಾರ್ಯಾರನ್ನೋ ಹೇಳ್ಕೊಂಡು ಮಾಡಿಕೊಂಡು OTTನವ್ರು ತಗೊಳ್ಳಲ್ಲ, TVನವ್ರು ತಗೊಳ್ಳಲ್ಲ, ಸರ್ಕಾರ ಅದು ಮಾಡಲ್ಲ, ಅವ್ರು ಇದು ಮಾಡಲ್ಲ, ಇದು ನಮ್ಮದೇ ತಪ್ಪಿಟ್ಕೊಂಡು ನಾವು ಬೇರೆಯವ್ರನ್ನ ದೂಷಣೆ ಮಾಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಮ್ಮನ್ನೇ ನಾವು ಒಂದಷ್ಟು ಆತ್ಮಾವಲೋಕನ ಮಾಡ್ಕೋಬೇಕು ನಮ್ಮಲ್ಲಿ ಮೊದಲು. ಆಮೇಲೆ ಈಗೇನು ಮಾತೃ ಸಂಸ್ಥೆಗಳು ಅಂತ ಏನಿದ್ದಾವೆ ನಮ್ಮಲ್ಲಿ, ಅವ್ರುಗಳು ಕೊಡುಗೆ ಏನು ಇವತ್ತು? ನಿಮ್ಮದು ಕಟ್ಟೆ ಜಗಳ ಬಿಡಿಸೋ ಲೆಕ್ಕ ಕಷ್ಟಕ್ಕೆ ಸೀಮಿತ ಆಗಬಾರ್ದು. ಏನಾದರೂ ಒಂದು ಕನ್ಸ್ಟ್ರಕ್ಟಿವ್ ಆದ ಒಂದು ಪ್ಲ್ಯಾನ್ ಮಾಡಬೇಕು. ಮಾತೃ ಸಂಸ್ಥೆಗಳು ಅಂತ ಏನಿದೆ, ಚೇಂಬರ್ ಇರ್ಬೋದು, ಡೈರೆಕ್ಟರ್ ಅಸೋಸಿಯೇಷನ್ ಇರ್ಬೋದು, ಪ್ರೊಡ್ಯೂಸರ್ ಅಸೋಸಿಯೇಷನ್, ಇವರೆಲ್ಲರೂ ಸೇರಿಕೊಂಡು ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ಒಂದು ಕನ್ಸ್ಟ್ರಕ್ಟಿವ್ ಪ್ಲ್ಯಾನ್ ಹಿರಿಯರನ್ನ ಕೂರಿಸ್ಕೊಂಡು ಮಾಡಬೇಕು. ಆವಾಗ ಇಂಥದ್ದಕ್ಕೆಲ್ಲ ಪರಿಹಾರ ಬರುತ್ತೆ. ನಾವು ಯಾವ ಚಾನಲ್ಗಳನ್ನು ಕೇಳೋಕ್ಕಾಗಲ್ಲ, ಸರ್ಕಾರ ಕೇಳೋದು ಇನ್ನೂ ನಮಗೆ ಅದು ಸರಿಯೇ ಅಲ್ಲ ಅಂತಲೇ ಅನಿಸುತ್ತೀವಿ.